ಬಂದಿರೋದು ಕಳಪೆ ಗುಣಮಟ್ಟದ ಔಷಧಿ I V ಅಲ್ವಾ? I V ತಾನೆ?
ಎಸ್
ಕಳಪೆ ಕೊಟ್ಟಿರೋದ್ರಿಂದ ಸತ್ತಿದ್ದಾರೆ ಅಂತ ಹೇಳ್ತಾರೆ. ನಮಗೆ ಕೆಲವರೆಲ್ಲ ಅಲ್ಲಿಂದ ಫೋನ್ಗಳು ನನಗೆ ಬಂದಿದ್ದು, ಯಾರು ಗೈನಿಕಾಲಜಿಸ್ಟ್ ಇದ್ದಾರೆ ಅವರು ಆಪ್ರೇಟ್ ಮಾಡೋಕ್ಕೆ ಮುಂಚೆನೇ ಜ್ವರ ಇತ್ತು ಅವ್ರಿಗೆ, ಜ್ವರ ಇದ್ದರೂ ಆಪ್ರೇಟ್ ಮಾಡಿದ್ದಾರೆ. ನನ್ನ ಪ್ರಶ್ನೆ ಎರಡು ಅರ್ಥ ಮಾಡ್ಕೊಳ್ಳಿ. ಒಂದು I V ಕೊಟ್ಟಿರುವಂಥದ್ದು ಕಳಪೆ, ಅದರಲ್ಲಿ ಬ ಏನಿತ್ತು ಗೊತ್ತಿಲ್ಲ.
ಎಸ್
ಎರಡನೇದು ಅವ್ರಿಗೆ ಜ್ವರ ಇತ್ತು, ಆದರೂ ಕೂಡ ಆಪ್ರೇಟ್ ಮಾಡಿದ್ದಾರೆ, ಅದಕ್ಕೆ ಸತ್ತಿದ್ದಾರೆ ಅಂತ ಕಂಪ್ಲೇಂಟು. ಇವೆರಡರ ಬಗ್ಗೆ ನಿಮ್ಮ ಕ್ಲಾರಿಫಿಕೇಶನ್ ಏನು?
ಇಲ್ಲ ಸರ್, ಯಾರಿಗೂ ಜ್ವರ ಅಂತೂ ಇರಲಿಲ್ಲ ಸರ್.
ಹ್ಞೂ
ಜ್ವರ ಇರಲಿಲ್ಲ ಸರ್. ಒಬ್ಬರು ಲಲಿತಾ ಆಪ್ರೇಟ್ ಆದಮೇಲೆ they developed ಸರ್.
ಆಪ್ರೇಟ್ ಆದ್ಮೇಲೆ ಜ್ವರ ಬಂತ? ಇಲಿ ಜ್ವರ ಯಾವಾಗ ಬಂದಿರೋದು? ಇಲಿ ಜ್ವರ ಈಗ
ಸರ್, ಇಲಿ ಜ್ವರ ಇಲ್ಲ ಸರ್.
ಈಗೆಲ್ಲ ಬಂದಿದ್ದ ಪೇಪರಲ್ಲೆಲ್ಲ
ಅಲ್ಲ ಸರ್, ಅದ್ರ ಬಗ್ಗೆ ಕೆಲವು ಕೇಸಸ್ ಅದು sir.
ಅದೇ ಕೆಲವೊಂದು ರಿಪೋರ್ಟ್ಸು ಲೆಪ್ಟೋಸ್ಪೈರೋಸಿಸ್ ಬಂದಿದೆ sir, but that was after ten days sir, ಹತ್ತು ದಿನ
even ಇಲಿ ಜ್ವರ ಬರ್ಬೇಕಂದ್ರೆ seven days sir,
ಹಾಂ,
ಆದ್ಮೇಲೆ.
ten days ಬೇಕು ಸರ್ ಇನ್ಕ್ಯುಬೇಷನ್ ಪೀರಿಯಡ್ ಬರೋಕ್ಕೆ.
ಅಲ್ಲ, ಡೆವಲಪ್ ಆಗಕ್ಕೆ ಅದು ಹಾಂ ಟೆನ್ ಡೇಸ್ ಬೇಕು.
ಅವ್ರು ಡೆವಲಪ್ ಆಗುತ್ತೆ ಏಯ್ಟ್ ಟು ಟೆನ್ ಡೇಸ್ ಬೇಕು ಸರ್. ಸರ್ ಇದು ಫಸ್ಟು ಎರಡು ಇದರಲ್ಲಿ ಎರಡು ಇಲ್ಲ ಸರ್, ಎರಡು ಕೇಸು ಪ್ರಾಬ್ಲಮೆಟಿಕ್ ಇದೆ.
ಮುಂಚೆನೇ ಇತ್ತ ಅವ್ರಿಗೆ ಏನಾನ ಜ್ವರ, ಇಲಿ ಜ್ವರ? ಈಗ ಮತ್ತೆ ಇಲಿ ಜ್ವರ ಒಂದು ಬಂದಿದೆ ಅಂತ ಈ
ಅಲ್ಲ, ಆಮೇಲೆ ಬಂದು ಆಮೇಲೆ ಟೆಸ್ಟ್ ಮಾಡಿದ್ಮೇಲೆ ಟೆನ್ ಫಿಫ್ಟೀನ್ ಡೇಸ್ ಆದಮೇಲೆ ಅದು ಟೆನ್ ಡೇಸ್ ಬೇರೆ ಪೇಷಂಟ್ಸ್ ಸರ್ ಬಂದಿದೆ BIMS ಹಾಂ, ಬೇರೆ ಪೇಷಂಟ್ ಸರ್, ನಮ್ಮ ಪೇಷಂಟ್ಸ್ ಬಂದಿಲ್ಲ ಸರ್.
ಯಾರಿಗೆ? ಅವ್ರಿಗೆ ಬಂದಿದೆ. ಹ್ಞೂ
ಅದರಲ್ಲಿ ಸರ್ ಈ ನಾಲ್ಕು ಕೇಸಲ್ಲಿ ಸರ್, ಫೋರ್ ಕೇಸಲ್ಲಿ ಎರಡು ಕೇಸು ಸರ್ ನಮ್ಮಲ್ಲಿ ಡೆತ್ ಆಗಿದೆ ಸರ್. ಅವು ಎರಡು ಕೇಸು ಒಂಬತ್ತನೇ ತಾರೀಕು ಒಂದು ಅಡ್ಮಿಟ್ ಆಗಿತ್ತು ಸರ್. ಆ ಕುಮಾರಿ ಲಲಿತಾ ಅಂತೇಳಿ ಮೋಕಾದವರು ಸರ್. ಅವ್ರು ಒಂಬತ್ತನೇ ತಾರೀಕು ರಾತ್ರಿ ಆಪ್ರೇಷನ್ ಮಾಡಿದ್ದಾರೆ ಸರ್. ಮಾಡಿ ಮರುದಿವಸ ಪ್ರಾಬ್ಲಮ್ ಆಗಿದೆ ಸರ್. ಮರುದಿವಸದಿಂದ ನೆಕ್ಸ್ಟ್ ಡೇಯಿಂದ she has ಅವ್ರಿಗೆ B P, severe B P ಇದೆ sir. Plus P H profile ಎಲ್ಲ ಪಲ್ಮನರಿ ಹೈಪರ್ ಟೆನ್ಷನ್ ಅಂತ ಹೇಳಿ ಸರ್, ತಲೆ ಸುತ್ತ ಬರೋದು ಈ ಥರ ಎಲ್ಲ ಆಗಿದ್ದಕ್ಕೆ ಅವರು ಅಲ್ಲ, ಮತ್ತು ಮಗು ಉಳ್ಸೋದಕ್ಕೋಸ್ಕರ ಆಪ್ರೇಟ್ ಮಾಡಿದ್ದಾರೆ sir.
ಇದ್ರು ಯಾಕೆ ಆಪರೇಟ್ ಮಾಡಿದ್ರಿ?
Sir, P I H ಅಂದರೆ pregnancy induced
ಪಲ್ pregnancy induce hyper
ಹಾಂ ಗೊತ್ತಮ್ಮ, ಅದಕ್ಕೆಲ್ಲ ನೀವು ಬೇರೆ ರೆಫರ್ ಮಾಡಬೇಕಲ್ಲ, ಇದಕ್ಕೆ ಮೆಡಿಕಲ್
hypertension sir.
ಇಲ್ಲ ಸರ್, ನಮ್ಮಲ್ಲೇ
ಕಾಲೇಜ್ಗೆ ಎಲ್ಲ ಮಾಡಬೇಕಲ್ಲ.
ಇಲ್ಲ ಸರ್, ಕೆಲ ನಮ್ಮಲ್ಲಿ ಕೂಡ ನಾವು ಹೈ ರಿಸ್ಕ್ ಕೇಸಸ್
ನಾವೇ ಮ್ಯಾನೇಜ್ ಮಾಡಿ
ಮತ್ತೆ ಅಷ್ಟು ಹೈ ರಿಸ್ಕ್ ಹೋಯ್ತಲ್ಲ ಈಗ, ಹೈ ರಿಸ್ಕ್ ಆಗಿ ಡೆತ್ ಆಯ್ತಲ್ಲಮ್ಮ ಈಗ.
ಮಾಡ್ತೀವಿ ಸರ್.
ಅದೇ sir,
high risk ತಾನೇ ಇದು?
ಎಸ್
we taken risk sir to
ಹಾಂ, ಎಲ್ಲ ಕಡೆ ವೆಂಟಿಲೇಟರ್ಸು ಆ ಥರ ಸ್ಪೆಷಲಿಸ್ಟು ಇರೋ ಕಡೆ ನೀವು ನೋಡಬೇಕಾಯ್ತು.
ಅಲ್ಲ, ಇದು ಎಲ್ಲ ಕಡೆ
ಕಂಟ್ರೋಲ್ ಮಾಡ್ಕೊಂಡು ಶುಗರು ಬಿ ಪಿ ಕಂಟ್ರೋಲ್ ಮಾಡಿ.
ಸರ್, ಬಿ ಪಿ ಕಂಟ್ರೋಲ್ ಆದಮೇಲೆ ಮ್ಯಾಕ್ಸಲ್ಫ್ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟು, ಆ, ಇದು B P control injection, labetalol injection ಎಲ್ಲ ಕೊಟ್ಟು ಆಮೇಲೆ ಸರ್ಜರಿ ಮಾಡಿದ್ವಿ sir.
ಅಲ್ಲ Sir, actually try ಮಾಡಿದ್ವಿ ಸರ್.
normally try normally try ಮಾಡಿದ್ವಿ ಸರ್ ಆಗ್ಮೆಂಟೇಷನ್ಗೆ, progress ಆಗಿಲ್ಲ.
ನಾರ್ಮಲ್ಲಿ ನಾನು focus on labour sir.
ಮಗು ಹೇಳ್ತಾ.
Labour ಆಗಿಲ್ಲ ಸರ್, ಡೆಲಿವರಿ ಮುಂದಕ್ಕೆ ಹೋಗಿಲ್ಲ ಸರ್. ಈ ದಾರಿ ಆಗಬೇಕಲ್ಲ ಸರ್, ದಾರಿ ಆಗ್ತಾ ಇರಲಿಲ್ಲ. ಬಿಟ್ಟರೆ ನಾವು ಮಗು ತೊಂದರೆ ಆಗುತ್ತೆ sir. To save the mother risk ತೊಗೊಂಡು mother, to save the baby sir, ನಾವು ಅವ್ರ
ಸೇವ್ the baby ಅಲ್ಲಪ್ಪ, save the mother.
Save the mother, save the mother also sir.
ಹಾಂ mother and baby sir.
Doctor rules ಏನು ಹೇಳ್ತೈತಮ್ಮ?
ಅಲ್ಲ, ಬೇಬಿನ
ಹಾಂ sir, save the mother.
ಹಾಂ
First first priority is the mother.
ಹಾಂ
mother and even baby also F H S.
ಅಲ್ಲ ಅಲ್ಲ, ಫಸ್ಟ್ ಪ್ರಿಯಾರಿಟಿ is mother,
ಹಾಂ, yes yes
Yes yes
ಅದು rule,
yes sir.
yes
ಅವೇ ಅವೆರಡು ಕಂಟಿ ಅವೆರಡು ಮಾಡಿಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡೆ ಮಾಡಿದ್ವಿ ಸರ್.
medical rule.
ಆಪ್ರೇಷನ್ ಬ್ಯಾಲೆನ್ಸ್ ಮಾಡಿಕೊಂಡು ಬೇರೆ ದಾರಿ ಇಲ್ಲ ಅನ್ನೋ ಕ್ವಶನ್ ಅದು operation
sir, B P ಎಲ್ಲ ಕಂಟ್ರೋಲ್ ಮಾಡಿಕೊಂಡೇ ಸರ್ಜರಿ ಮಾಡಿದ್ವಿ ಸರ್.
ಈಗ ಈಗ ಸತ್ತಿರೋದೆಲ್ಲ ಈ ಮೆಡಿಸಿನ್ ಇಂದನೇ ಅಂತಾನೆ ಆ, ಆ, ಈಗ ಮಾಧ್ಯಮದೆಲ್ಲ ಬರ್ತಾ ಇರೋದು, ಜನಗಳು ಮಾತಾಡೋದು, ಆ, ನಿಮ್ಮ ಮಂತ್ರಿಗಳೆಲ್ಲ ರಿಪ್ಲೈ ಮಾಡಿರೋದು, ಮತ್ತೆ ಈಗ ಸಸ್ಪೆಂಡ್ ಮಾಡಿರೋದು.
ಲಿಸ್ಟ್ ಬಂದಿದೆ ಸರ್.
ಯಾರನ್ನ? ಡ್ರಗ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಿದ್ದಾರೆ. ಅವ್ರು ಬಂದು ಎರಡು ತಿಂಗಳಾಗೈತೆ ಅವನು ಡ್ರಗ್ ಕಂಟ್ರೋಲರ್ ಅಲ್ವಾ?
ಹೌದು.
ನೀವು I V ಕೊಡುವಾಗ ಅದಕ್ಕೆ ನಾನು ನೋಡ್ತೀರಾ?
ಎಸ್
ಆ, ಮತ್ತೆ ಹೆಂಗೆ?
ಸರ್, ಇದು ನಾವು sir, ಇಲ್ಲ ಸರ್, ಮುಂಚೆ ಬ್ಯಾನ್ ಆಗಿದ್ದು ಆಮೇಲೆ ಮತ್ತೆ ಟೆಸ್ಟ್ ಮಾಡಿ ಕಳಿಸಿದ್ವಿ ಅಂತ ಹೇಳಿದ್ರು ಸರ್.
ಏನು ಬ್ಯಾನಡ ಇದು I ವಿ?
ಬಟ್
ಯಾವಾಗ ಬ್ಯಾನ್ ಆಗಿತ್ತು ಇದು? ಸೆಂಟ್ರಲ್ ಗೌರ್ಮೆಂಟ್ ಬ್ಯಾನ್ ಮಾಡಿದ್ದಾರೆ ಇದನ್ನ?
ಎಸ್ ಅಲ್ಲ, ಸ್ಟೇಟ್ ಅಲ್ಲಿಂದ ಏಪ್ರಿಲಿಂದ ಮಾರ್ಚಿಂದ ಬ್ಯಾನ್ ಆಗಿದೆ ಸರ್.
ಇಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಬ್ಯಾನ್ ಮಾಡಿದ್ದಾರೆ ಇದನ್ನ, ಈ ಮೆಡಿಸಿನ್ನ. ಏನ ಹೆಸರು?
ಸ್ಟೇಟ್ ಸ್ಟೇಟಿಂದ fluid
ಫ್ಲೂಯಿಡ್ ಸರ್ ಅದು.
ಅದೇ
sir,
Glucose bottle, I V fluid
fluid
I V fluid
bottle sir.
ಗೊತ್ತು ಗೊತ್ತು, I V I V fluid.
sir, bottle. ಅದು state
ಅದೊಂದು I V fluid
ಅದರ ಹೆಸರು
ಗೌರ್ಮೆಂಟ್ ಮಾರ್ಚ್ ಮಾರ್ಚಲ್ಲಿ
sir. One batch reaction ಆಗಿದೆ ಬಂದ್ಮೇಲೆ ವಾಪಸ್
Ringer lactate,
ಹಾ
ಕಳಿಸಿದ್ದಾರೆ ಸರ್.
ಮಾರ್ಚಲ್ಲಿ ಸರ್.
ಲಿಂಗ
Ringer lactate, Ringer
ringer,
Ringer Lactate,
lactate.
ಆ ಬ್ಯಾಚ್
ರಿಂಗಲ್ಲ ಲ್ಯಾಕ್ಟಿವ್,
ಹೌದು, ರಿಂಗರ್ ಲ್ಯಾಕ್ಟೇಟ್
ಲ್ಯಾಕ್ಟೇಟ್,
ರಿಂಗರ್ ಲ್ಯಾಕ್ಟೇಟ್
ಮಾರ್ಚಲ್ಲಿ.
ರಿಂಗರ್ ಲ್ಯಾಕ್ಟೇಟ್.
ಅದೊಂಥರ ಗ್ಲೂಕೋಸ್ ಬಾಟಲ್.
ಅದು ಮಾರ್ಚಲ್ಲಿ ಸರ್ ಬ್ಯಾನ್.
ಏನಿರ್ತದೆ ಕಾಂಬಿನೇಷನ್ ಅದರಲ್ಲಿ?
ಸರ್, ಪೊಟ್ಯಾಷಿಯಂ ಇರುತ್ತೆ ಸರ್ ಅದರಲ್ಲಿ. ಅಂಡ್ ಶಕ್ತಿ ಬಂದ ದ್ರಾವಣಗಳು ಅಂತೀವಿ ಸರ್.
ಕ್ಲೋರೈಡ್ಸ್ ಇರ್ತದೆ.
ಡೆಲಿವರಿ ಪೇಷಂಟ್ಗೆ ಶಕ್ತಿ ಬರ್ತಕ್ಕಂಥದ್ದು ಇದು ಬ್ಲಡ್ ಕಾಂಪೊನೆಂಟ್ಸ್.
ಬ್ಲಡ್ ರಿಲೇಟೆಡ್ ಕಾಂಪೊನೆಂಟ್ಸ್ ಎಲ್ಲ ಅದ್ರದ್ದು ಕಾಂಪೋಸಿಷನ್ ಅಲ್ಲಿ ಇರುತ್ತೆ sir. Whatever blood R B C ಒಂದು ಬಿಟ್ಟರೆ ಮಿಕ್ಕಿದೆಲ್ಲ ಬ್ಲಡ್ ಕಾಂಪೊನೆಂಟ್ಸ್ ಇರುತ್ತೆ ಸರ್. ಸೊ ನಾವು ಏನಾದರೂ ಮಗುಗೆ ಕೊಟ್ಟಾಗ ಹೈಪೋಟೆನ್ಷನ್ ಆಗುತ್ತೆ ಅಂತ ಹೇಳಿ we give R L fluid sir ಹೆರಿಗೆ ಟೈಮಲ್ಲಿ.
ಹ್ಮ್
So compulsory O T ಪೇಷಂಟ್ಸ್ಗೆ ಆರ್ ಎಲ್ ಜಾಸ್ತಿ ಬಳಸುವಂಥದ್ದು ಸರ್.
ಈ ಟೈಮ್ ಬಿ ಪಿ ಎಲ್ಲ maintain ಆಗುತ್ತೆ sir.
ಇವರು ಅನಸ್ಥೆಟಿಸ್ಟ್ sir.
R L N S sir.
So ನಾವು ಯೂಶಲಿ
ಶುಗರ್ ಇದೆಯಂತೆಲ್ಲ, ಶುಗರ್ ಇದ್ದಾಗ ನೀವು ಶುಗರ್ ಜಾಸ್ತಿ ಆಗಿ
ಇಲ್ಲ, ಬಟ್
ಆರ್ ಎಲ್ ಎಲ್ ಶುಗರ್ ಇರಲ್ಲ ಸರ್.
ಸರ್, ಅದು ನೋಡಿ ಮಾನಿಟರ್.
ಆರ್ ಎಲ್ ಎಲ್ sugar ಇರಲ್ಲ.
ಕೊಡ್ಲೇಬೇಕಂದಾಗ ಇನ್ಸುಲಿನ್ ಕೊಟ್ಕೊಂಡು ಕೊಡ್ತೀವಿ ಸರ್. ಇವಾಗ ಶುಗರ್ ಇದ್ರೆ ಕೊಡಬಾರ್ದು ಅಂತ ಏನಿಲ್ಲ ಸರ್. ಆಂಟಿಬಯೋಟಿಕ್ ಇನ್ಸುಲಿನ್ ಶುಗರ್ ಏನಿಲ್ಲ ಸರ್.
ಸರ್, ಇವ್ರು ಯಾರಿಗೂ ಶುಗರ್ ಇರಲಿಲ್ಲ.
ಬಿ ಪಿ ಒಂದೇ ಸರ್.
ಅದು ಆರ್ ಎಲ್ ಎಲ್ಲ ಕೊಟ್ಟಿವಿ ಸರ್. ನಮ್ಗೆ ಅವಾಗ ಏನು ಗೊತ್ತಾಗಿಲ್ಲ ಸರ್.
Sir, every third fourth patient ನಮಗೆ ಯಾವ್ಯಾವ ತಾಯಂದ್ರ ಹೆರಿಗೆಗೆ ಬರ್ತಾರೆ, ಎಲ್ಲರಿಗೂ ಬಿ ಪಿ ಪ್ರಾಬ್ಲಮ್ ಇದೆ ಸರ್.
ಮೂರು ದಿವಸ ಆದ್ಮೇಲೆ sir ಇದು.
ಅವರೆಲ್ಲ normally every third fourth patient ನಮಗೆ ಓಟಿಗೆ ಬರೋದಾಗ್ಲಿ ಅಥವಾ ಏಮ್ಸಿಗೆ ಬರ್ತಾರೆ,
ನಾರ್ಮಲಿ ಇರ್ತೈತೆ ಅದು. ಹೌದೌದು, ವೆಯ್ಟ್ ಎಲ್ಲ ಜಾಸ್ತಿ ಆಗಿರ್ತದೆ.
ಹಾಂ, ಹೌದು sir.
ಹಾಂ sir, they will have blood pressure. ಅದನ್ನ ನೋಡಿ ಮ್ಯಾನೇಜ್ ಮಾಡಿ ಕಂಟ್ರೋಲ್ ತಗೊಂಡು ಸರ್ಜರಿ ಮಾಡ್ತೀವಿ ಸರ್.
ಕಂಟ್ರೋಲ್ ಮಾಡ್ಕೊಂಡು.
ಯಾವುದು ಬ್ಯಾಡ್ ಅನ್ನೋಕ್ಕೂ ಆಗಲ್ಲ.